ತಾಲೂಕಿನ ರಾಮನಾಥಪುರ, ಕೊಣನೂರು, ಮಲ್ಲಿಪಟ್ಟಣದಲ್ಲಿ ಬುಧವಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಮತಯಾಚನೆ ಮಾಡಿದರು. ತಾಲೂಕಿನ ರಾಮನಾಥಪುರದಲ್ಲಿ ನಡೆದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಮತಯಾಚನೆ ಮಾಡಿ ಮಾತನಾಡಿದ ಅವರು, ನಮ್ಮ ರಾಜಕೀಯ ಜೀವನ ಬರೀ ನೋವಿನಲ್ಲೇ ಕಳೆದಿದೆ. ಹಳ್ಳಿಯಲ್ಲಿ ಹೇಳುವ ಗಾದೆ ಮಾತಿನಂತೆ ಹಸಿದವರಿಗೆ ಅನ್ನ ಹಾಕಿ, 5 ವರ್ಷ ಶೋಕಿ ಮಾಡಿ ಅಧಿಕಾರಕ್ಕೆ ಒಮ್ಮೆ ಜನರ ಬಳಿ ಬರುವ ವ್ಯಕ್ತಿಗೆ ಬೆಂಬಲ ನೀಡದೆ ಈ ಚುನಾವಣೆಯಲ್ಲಿ ನನಗೆ ಒಮ್ಮೆ ಅವಕಾಶ ನೀಡಿ. ನಿಮ್ಮ ಮನೆಯ ಕೂಲಿಕಾರನಂತೆ ಸೇವೆ ಮಾಡುವೆ. ಕ್ಷೇತ್ರದ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇನೆ. 1999ರ ಇತಿಹಾಸ ಮರುಕಳಿಸಲು ನಿಮ್ಮೆಲ್ಲರ ಆಶೀರ್ವಾದ ಬೇಕು ಎಂದು ಮನವಿ ಮಾಡಿದರು. ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೊಳಿಸಿ ಎಲ್ಲ ಬಡಜನರಿಗೆ ಸವಲತ್ತುಗಳನ್ನು ಕೊಡ್ತಿದೆ. ಮತದಾರರು ಅರ್ಥ ಮಾಡಿಕೊಂಡು ಪಕ್ಷದ ಕೈ ಬಲಪಡಿಸಬೇಕು ಎಂದರು.
ಹೊಟ್ಟೆ ಹಸಿದವ್ರಿಗೆ ಅನ್ನ ಕೊಡಿ ಅಂತ ಕೇಳ್ತಾರೆ. ಹಾಗೆ ಯಾರು ಕೆಲಸ ಮಾಡ್ಬೇಕು ಅಂತ ಆಸೆ ಪಡ್ತಾರೆ, ಯಾರು ಇಚ್ಛಾಶಕ್ತಿಯಿಂದ ಒಂದು ಜನರ ಸೇವೆ ಮಾಡ್ಬೇಕು ಅಂತ ಆಸೆ ಪಡ್ತಾರೆ, ಅಂತವ್ರಿಗೆ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶ ಮಾಡ್ಕೊಡಿ ಅಂತ ನಾನು ಕೇಳ್ಕೊಂತೀನಿ. 5 ವರ್ಷಕ್ಕೆ ಒಂದ್ಸಲಿ ಬಂದು ಮತ್ತೆ ಶೋಕಿ ಮಾಡಕ್ಕೆ ಚುನಾವಣೆ ನಿಂತು ಇನ್ನು 5 ವರ್ಷಕ್ಕೆ ಮತ್ತೆ ಬರೋರ್ನ ಧಿಕ್ಕರಿಸಿ ಬಹಿಷ್ಕರಿಸಿ ಈ ಸಲ ಒಮ್ಮತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡಿ ಅಂತ ನಾನು ವಿನಮ್ರವಾಗಿ ನಮ್ಮೆಲ್ಲರನ್ನು ವಿನಂತಿಸುತ್ತೇನೆ. ಎಲ್ಲರೂ ಇದನ್ನ ಪ್ರತಿಷ್ಠೆಯಾಗಿ ತಗೊಂಡು ನಾನ್ ಶ್ರೇಯಸ್ ಪಟೇಲ್, ನಾನ್ ಕಾಂಗ್ರೆಸ್ ಅಭ್ಯರ್ಥಿ ಅಂತ ಕೆಲಸ ಮಾಡಿ 5 ವರ್ಷ ನಮ್ಮ ಸುಬ್ರಹ್ಮಣ್ಯ ಶ್ರೀ ಕ್ಷೇತ್ರದಲ್ಲಿ ನಾವು ಇವತ್ತು ಇದೀವಿ. ನಾನು ಭಾಷೆಯನ್ನ ಕೊಡ್ತಾ ಇದ್ದೀವಿ, ಪ್ರಾಮಾಣಿಕವಾಗಿ ಕಾಯವಾಚ ಮನಸ ನಾನು ಪ್ರಾಮಾಣಿಕವಾಗಿ ನಿಮ್ ಜೊತೆ ನಿಮ್ ಮನೆ ಮಗ ಸೇವಕನಾಗಿ ಒಬ್ಬ ನಿಮ್ ಮನೆ ಕೂಲಿಕಾರನಾಗಿ ಕೆಲಸ ಮಾಡ್ತೀನಿ. ಒಂದು ಬಾರಿ ಬದಲಾವಣೆ ಮಾಡಿ ಒಂದು ಅವಕಾಶ ಕೊಡಿ ಅಂತ ನಾನು ಕೇಳ್ತೀನಿ. ನಮ್ಮ ಮತದಾರ ಪ್ರಭುಗಳಿಗೆ ಮತದಾನ ಅಧಿಕಾರ ಕೊಟ್ಟು ಗೊತ್ತು, ಕಿತ್ಕೊಂಡು ಗೊತ್ತು. ಒಂದು ಬಾರಿ ಅವಕಾಶ ಮಾಡ್ಕೊಳ್ಳಿ. ನಾನು ಕೆಲಸ ಮಾಡ್ಲಿಲ್ವಾ ನೀವು ಶಿಕ್ಷೆ ತಗೊಳ್ಳಿಕ್ಕೆ ನಾನು ಸದಾ ಸಿದ್ಧನಿರ್ತೀನಿ. ಒಬ್ಬರನ್ನ ಹೇಗ್ ಕೆಲಸ ಮಾಡ್ತಾರೆ ಅಂತ ಒಂದ್ಸಲಿ ಪ್ರಮಾಣಿಸಿ ನೋಡ್ಬೇಕು. ಹಾಗಾಗಿ ಎಲ್ಲರೂ ಒಮ್ಮತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ. ನಾವು ನೊಂದಿರುವಂತ ಕುಟುಂಬ, ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಸಲ ಚುನಾವಣೆಯಲ್ಲಿ ಗೆದ್ರೆ ಈ ಅರಕಲಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ 10 ಹಲವಾರು ಸಮಸ್ಯೆಗಳಿದ್ದಾವೆ. ನೀರಾವರಿ ಸಮಸ್ಯೆಗಳಿರ್ಬೋದು, ರಸ್ತೆ ಸಮಸ್ಯೆಗಳಿರ್ಬೋದು, ಕುಡಿಯುವ ನೀರಿನ ಸಮಸ್ಯೆ, ಅತಿ ಹೆಚ್ಚು ಏತ ನೀರಾವರಿಗಳ ಸಮಸ್ಯೆಗಳಿದ್ದಾವೆ. ಇದನ್ನೆಲ್ಲ ಪ್ರಾಮಾಣಿಕವಾಗಿ ಬಗೆಹರಿಸುವಂತ ಕೆಲಸವನ್ನ ನಾನು ಮಾಡ್ತೀನಿ. ಒಂದು ನಂಬಿಕೆ, ವಿಶ್ವಾಸ ಕಾಂಗ್ರೆಸ್ ಪಕ್ಷದ ಮೇಲೆ, ಶ್ರೇಯಸ್ ಪಟೇಲ್ ಮೇಲೆ ನೀವು ಇಡಿ. ಖಂಡಿತವಾಗಿ ಆ ಪಕ್ಷ ಪ್ರಾಮಾಣಿಕವಾಗಿ ಆ ನಿಮ್ಮ ಮಾತನ್ನ ನಾನು ಉಳಿಸ್ಕೊಂಡು ನೀವು ಕೊಡೋ ಒಂದೊಂದು ಮತಕ್ಕೂ ನಾನು ಋಣಿಯಾಗಿದ್ಕೊಂಡು ನಿಮ್ಮ ಆಶೀರ್ವಾದ, ನಿಮ್ಮ ಮಾರ್ಗದರ್ಶನದಲ್ಲಿ ನಾನು ನಡ್ಕೊಂಡು ಹೋಗ್ತೀನಿ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ರೆ ನಾನೊಬ್ಬ ಸಂಸದ ಅಲ್ಲ, ನಮ್ಮ ನಾಯಕರು, ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಸಂಸದರಾಗ್ತಾರೆ, ನಿಮಗೆ ಅಧಿಕಾರ ಸಿಗ್ತದೆ. ಒಮ್ಮೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ.
ಕಾಂಗ್ರೆಸ್ ಮುಖಂಡ ಎಂಟಿ ಕೃಷ್ಣೇಗೌಡ ಮಾತನಾಡಿ, ಜೆಡಿಎಸ್ನಲ್ಲಿ ಎಲ್ಲ ಅಧಿಕಾರವೂ ತಮ್ಮ ಕುಟುಂಬದವರಿಗೆ ಬೇಕು ಎನ್ನುವ ದುರಾಸೆ ಕೊನೆಗಾಣಿಸಬೇಕಾದರೆ ಚುನಾವಣೆಯಲ್ಲಿ ಮತದಾರರು ಜೆಡಿಎಸ್ಗೆ ತಕ್ಕ ಪಾಠ ಕಲಿಸಬೇಕು ಎಂದರು.
ನೀವೆಲ್ಲರೂ ಸಹ ಶ್ರೇಯಸ್ ಪಟೇಲ್ ಅವ್ರನ್ನ ಗೆಲ್ಲಿಸಬೇಕು. ಗೆಲ್ಲಿಸಿದ್ರೆ ನಾವು ಈ ಒಂದು ಜಿಲ್ಲೆಯಲ್ಲಿ ಉಳಿಯಕ್ ಸಾಧ್ಯ. ಇಲ್ಲ ಅಂತಂದ್ರೆ ಬರೀ ಈಗ ಏನ್ ನಡೀತಿದೆ ದಬ್ಬಾಳಿಕೆ, ಅದೇ ದಬ್ಬಾಳಿಕೆ ನಡೀತಿದೆ. ನಾವೆಲ್ಲ ಇಲ್ಲಿ ಹೆಚ್ಚು ಕಡಿಮೆ ಎಲ್ಲಾ ಕಾಂಟ್ರಾಕ್ಟ್ಗಳು ಇಲ್ಲಿದ್ದೀವಿ. ಕಾಂಟ್ರಾಕ್ಟ್ಗಳು ಎಲ್ಲ ಬಂದು ಆಂಧ್ರದಿಂದ ಬಂದು ಇಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ನೀವೆಲ್ಲರೂ ಬುದ್ಧಿವಂತರಾಗಿ ಇಲ್ಲಿ ಮಾಡಿದ್ರೆ ಶ್ರೇಯಸ್ ಪಟೇಲ್ ಅವರು ಒಳ್ಳೆ ಜನ, ಒಳ್ಳೆ ಸಂಸ್ಕಾರದಲ್ಲಿ ಬಂದಂತವ್ರು. ಅವ್ರಿಗೆಲ್ಲರೂ ಮತ ಕೊಟ್ಟು 26ನೇ ತಾರೀಕು ನೀವು ನಿಮ್ ನಿಮ್ಮ ಮತಗಳಲ್ಲ, ನಿಮ್ಮ ಮನೆಯವರ ಎಲ್ಲರ ಮತಗಳನ್ನ ಕೊಟ್ಟು ಅವ್ರು ಜಯಶೀಲರಾಗಿ ಮಾಡಿದ್ರೆ ಈ ತಾಲೂಕಲ್ಲಿ ಹೆಚ್ಚಿಗೆ 40-45 ಸಾವಿರ ಲೀಡ್ ಬರಂಗ್ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ.
ಕಾಂಗ್ರೆಸ್ ಮುಖಂಡ ಎಚ್ಪಿ Sridhar Gowda ಮಾತನಾಡಿ, ಜಿಲ್ಲೆಯಲ್ಲಿ ಪುಟ್ಟಸ್ವಾಮಿ ಗೌಡರು, ಎಚ್ಸಿ ಶ್ರೀಕಂಠಯ್ಯ ಹಾಗೂ ಎನ್ಎನ್ ನಂಜೇಗೌಡರು ಕಾಂಗ್ರೆಸ್ನಲ್ಲಿ ಇದ್ದ ಕಾಲದಲ್ಲಿ ಪಕ್ಷ ಸದೃಢವಾಗಿತ್ತು. ಇದೀಗ ಹೈಕಮಾಂಡ್ ಈಗ ಶ್ರೇಯಸ್ ಪಟೇಲ್ ಅವರನ್ನು ಗುರುತಿಸಿ ಟಿಕೆಟ್ ನೀಡಿದೆ. ಇವರ ಕುಟುಂಬ ಸತತ 4 ಬಾರಿ ಚುನಾವಣೆಯಲ್ಲಿ ಸೋತಿದ್ದಾರೆ. ಸತತ ಸೋಲು ಎದುರಿಸಿದವರು ಇಲ್ಲಿ ಯಾರೂ ಇರುತ್ತಿರಲಿಲ್ಲ. ಇವರ ಕುಟುಂಬ ಇನ್ನೂ ಗಟ್ಟಿಯಾಗಿದೆ. ನಮ್ಮದು ದೌರ್ಜನ್ಯ ಮಾಡುವ ಪಕ್ಷವಲ್ಲ, ಎಲ್ಲರಿಗೂ ಸಮಬಾಳು ನೀಡಿರುವ ಪಕ್ಷವಾಗಿದ್ದು ಕಾಂಗ್ರೆಸ್ ಅಭ್ಯರ್ಥಿಯನ್ನು ಚುನಾವಣೆಯಲ್ಲಿ ಗೆಲ್ಲಿಸಬೇಕು ಎಂದು ಹೇಳಿದರು. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮಣ್, ಮಾಜಿ ಅಧ್ಯಕ್ಷ ಜಾವಗಲ್ ಮಂಜುನಾಥ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನ ಕುಮಾರ್, ಎಐಸಿಸಿ ಸಂವಹನ ಸಂಯೋಜಕ ಡಾಕ್ಟರ್ ದಿನೇಶ್ ಬೈರೇಗೌಡ, ಮುಖಂಡರಾದ ಹೊನ್ನಿಕೊಪ್ಪಲು ಮಂಜೇಗೌಡ, ರಂಜಿತ್, ರಾಮಚಂದ್ರ, ಮಧುಕರ್, ವೀರೇಶ್, ರಾಜೇಶ್, ಮುನಿಸ್ವಾಮಿ, ಜಾಕೀರ್ ಹುಸೇನ್, ದಾವೂದ್, ಫೀರ್ ಸಾಬ್, ಸಿಡಿ ದಿವಾಕರ್ ಗೌಡ, ಸುರೇಶ್, ರಾಮೇಗೌಡ, ಮೋಹನ್, ದಿನೇಶ್, ಮಹಾಂತಪ್ಪ ಇತರರಿದ್ದರು.
ಅದು ಈ ಬಾರಿ ಶ್ರೇಯಸ್, ಈ ಬಾರಿ, ಈ ಬಾರಿ, ಈ ಬಾರಿ ಈ ಒಂದು ಅಲೆ ಇಡೀ ನಮ್ಮ ಜಿಲ್ಲೆಯಾದ್ಯಂತ ಎದ್ದಿರ್ತಕ್ಕಂಥದ್ದು. ಹಾಗಾಗಿ ಈ ಸೂರ್ಯ ಚಂದ್ರರು ಇರ್ತಕ್ಕಂಥದ್ದು ಎಷ್ಟು ಸತ್ಯವೋ, ನಮ್ಮ ಶ್ರೇಯಸ್ ಪಟೇಲ್ ಅವರು ನಮ್ಮ ಸಂಸದರಾಗಿ ಆಯ್ಕೆ ಆಗ್ತಕ್ಕಂಥದ್ದು ಅಷ್ಟೇ ಸತ್ಯವಾಗಿರ್ತಕ್ಕಂಥ ಮಾತು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಅವರಿಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈ ಮಾತನ್ನ ಹೇಳ್ತಾ ಇದೇ 26 ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ಮೂರನೇ ಕ್ರಮಾಂಕದಲ್ಲಿ ಇರ್ತಕ್ಕಂತಹ ನಮ್ಮ ಕಾಂಗ್ರೆಸ್ ಪಕ್ಷದ ಗುರುತಾಗಿರ್ತಕ್ಕಂಥ ಹಸ್ತದ ಚಿಹ್ನೆಗೆ ತಾವೆಲ್ಲರೂ ಕೂಡ ಮತವನ್ನು ಹಾಕೋದ್ರ ಮುಖಾಂತರ ನಮ್ಮ ಶ್ರೇಯಸ್ ಪಟೇಲ್ ರವರ ಗೆಲುವನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮೆಲ್ಲರ ಪಾದಗಳಿಗೂ ಕೂಡ ನಾನು ನಮಸ್ಕಾರವನ್ನು ಮಾಡಿ ಕೇಳಿಕೊಂಡು ನನ್ನ ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. Thank you. Thank you.
ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ.